ಆರೋಗ್ಯವೇ ಭಾಗ್ಯ. ಜಗತ್ತಿನಲ್ಲಿ ಮಾನವ ತನ್ನ ಅನುಕೂಲಕ್ಕಾಗಿ ಏನೆಲ್ಲ ಸೃಷ್ಟಿ ಮಾಡಿದ್ದಾನೆ, ತನಗೆ ಬೇಕಾದ ಸಕಲ ಸೌಕರ್ಯವನ್ನು ಮಾಡಿಕೊಂಡಿದ್ದಾನೆ. ಆದರೆ ಇವುಗಳನ್ನೆಲ್ಲ ಸೃಷ್ಟಿಗೊಂಡ ಮಾನವ ತನ್ನ ಆರೋಗ್ಯವನ್ನು ಮಾತ್ರ ಕಾಪಾಡಿಸಿಕೊಳ್ಳಲು ಸಾಧ್ಯವಾಗದೆ ಪರಿತಪಿಸುತ್ತಿದ್ದಾನೆ. ಮಾನಸಿಕ ಆರೋಗ್ಯ ಇತ್ತೀಚಿನ ದಿನಗಳಲ್ಲಿ ಬಹು ಪ್ರಾಮುಖ್ಯತೆಯನ್ನು ಪಡೆಯುತ್ತಿದ್ದು, ನಮ್ಮ ದೈಹಿಕ ಆರೋಗ್ಯವನ್ನು ನಮ್ಮ ಮಾನಸಿಕ ಸ್ಥಿತಿ ನಿರ್ಧಾರ ಮಾಡುತ್ತದೆ ಎಂಬುದನ್ನು ನಾವು ಬಹಳ ಚೆನ್ನಾಗಿ ಅರ್ಥೈಸಿಕೊಂಡಿದ್ದೇವೆ. ಆದ್ದರಿಂದ ಮಾನಸಿಕ ಆರೋಗ್ಯ ಚಿಕ್ಕ ಮಕ್ಕ ಮಗುವಿನಿಂದ ಹಿಡಿದು ಕೊನೆಯ ದಿನಗಳನ್ನು ಎಣಿಸುತ್ತಿರುವ ವೃದ್ಧರವರೆಗಿನ ಬಹಳ ಮುಖ್ಯವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶ್ವ ಆರೋಗ್ಯ ಸಂಸ್ಥೆ ಮಾನಸಿಕ ಆರೋಗ್ಯವು ಮಾನವನ ಸಾರ್ವತ್ರಿಕ ಹಕ್ಕು ಎಂದು ಘೋಷಣೆಯ ಮುಖಾಂತರ ಜಗತ್ತಿನಲ್ಲಿ ಜಾಗೃತಿಯನ್ನು ಮೂಡಿಸಲು ಸಜ್ಜಾಗಿ ನಿಂತಿದೆ. ಪ್ರಸ್ತುತ ಸಂಶೋಧನೆಗಳು ನೀಡಿರುವ ವರದಿಯ ಪ್ರಕಾರ ಪ್ರಪಂಚದಾದ್ಯಂತ ಎಂಟುನೂರು ಮಿಲಿಯನ್ ಜನರು ಮಾನಸಿಕ ಸಮಸ್ಯೆಯನ್ನು ಅನುಭವಿಸುತ್ತಿದ್ದಾರೆ ಎಂದು ಗುರುತಿಸಲಾಗಿದೆ. ನಮ್ಮ ಸಮಸ್ಯೆಯನ್ನು ಎದುರಿಸಲು ಅಗತ್ಯವಿರುವ ಶಕ್ತಿ ನಮ್ಮಲ್ಲಿಯೇ ಇದೆ. ನಾವು ಮಾನಸಿಕವಾಗಿ ಸದೃಢರಾದರೆ ಜಗತ್ತಿನ ಯಾವ ಸಂಕಷ್ಟವೂ ನಮ್ಮನ್ನು ಸೋಲಿಸಲಾಗದು. ಆದ್ದರಿಂದ ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ನಮ್ಮದಾಗಿದೆ. ಇಂದಿನ ಸ್ಥಿತಿಯಲ್ಲಿ ಒಂದು ವಿಷಯವನ್ನು ನಾವು ಕಡೆಗಣಿಸಬಾರದು. ಅದು ಯಾವುದೆಂದರೆ ನಮ್ಮ ಮಾನಸಿಕ ಆರೋಗ್ಯ. ನಾವು ಮಾನಸಿಕವಾಗಿ ಸದೃಢವಾದರೆ ನಾವು ಯಾವ ಸಮಸ್ಯೆಯನ್ನು ಬೇಕಾದರೂ ಎದುರಿಸಬಹುದು. ಒಂದು ವೇಳೆ ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗದಿದ್ದರೆ ಜಗತ್ತಿನ ಯಾವ ಶಕ್ತಿಯೂ ನಮ್ಮನ್ನು ರಕ್ಷಿಸಲಾರದು. ಮಾನಸಿಕ ಅನಾರೋಗ್ಯ ಗುರುತಿಸುವುದು ಹೇಗೆ? ವ್ಯಕ್ತಿ ತಾನು ದೀರ್ಘಕಾಲಿಕ ಬೇಸರ ಹಾಗೂ ಕಿರಿಕಿರಿ ಭಾವನೆಯನ್ನು ಅನುಭವಿಸುತ್ತಿದ್ದರೆ, ಅತಿಯಾದ ಮತ್ತು ನೀರಸ ಭಾವನೆಗಳು, ಅತಿಯಾದ ಭಯ, ಆತಂಕ ಮತ್ತು ಉದ್ವಿಗ್ನತೆ, ಸಾಮಾಜಿಕ ಸನ್ನಿವೇಶಗಳಿಂದ ದೂರ ಸರಿಯುವಿಕೆ, ಊಟ, ನಿದ್ರೆ, ಲೈಂಗಿಕತೆ ಹಾಗೂ ದೈನಂದಿನ ವ್ಯವಹಾರದಲ್ಲಿ ಗಮನಾರ್ಹ ಬದಲಾವಣೆ, ಆತ್ಮಹತ್ಯೆ ಆಚಲ ಆಲೋಚನೆಗಳು ಹೆಚ್ಚು ಹೆಚ್ಚು. ಮಾನಸಿಕ ಆರೋಗ್ಯವನ್ನು ವೃದ್ಧಿ ವೃದ್ಧಿಸುವ ಅಂಶಗಳು: ನಿಮ್ಮ ಭಾವನೆಯನ್ನು ನಂಬಿಕಸ್ಥ ವ್ಯಕ್ತಿಯೊಂದಿಗೆ ಹಂಚಿಕೊಳ್ಳಿ. ಸಾಧ್ಯವಾದಷ್ಟು ನೀವು ಚಟುವಟಿಕೆಯಿಂದ ಇರುವಂತೆ ಪ್ರಯತ್ನಿಸಿ. ಸರಿಯಾದ ಪ್ರಮಾಣದಲ್ಲಿ ಮತ್ತು ಸರಿಯಾದ ಸಮಯದಲ್ಲಿ ಉತ್ತಮ ಆಹಾರವನ್ನು ಸೇವಿಸಿ. ಸೂಕ್ತ ಸಂದರ್ಭದಲ್ಲಿ ಸಹಾಯವನ್ನು ಯಾಚಿಸಿ. ನಿಯಮಿತವಾಗಿ ಸೂಕ್ತ ಸಂದರ್ಭದಲ್ಲಿ ವಿಶ್ರಾಂತಿಯನ್ನು ಪಡೆಯಿರಿ. ನಿಮ್ಮ ಆರೋಗ್ಯವನ್ನು ವೃದ್ಧಿಸುವ ಕಾರ್ಯವನ್ನು ಮಾಡಿ. ನಿಮ್ಮ ಸಾಮರ್ಥ್ಯವನ್ನು ವೃದ್ಧಿಸುವ ಕಾರ್ಯವನ್ನು ಮಾಡಿ. ನಿಮ್ಮ ದೇಹಕ್ಕೆ ಅಗತ್ಯವಿರುವ ನಿದ್ರಿಸಿ. ಚಿಕ್ಕ ಪ್ರಯತ್ನ ದೊಡ್ಡ ಕಾರ್ಯವನ್ನು ಮಾಡುತ್ತದೆ, ಮರೆಯದಿರಿ. ನಿಮಗಾಗಿ ಸಮಯ ನೀಡಿ. ನಿಮ್ಮ ಸಂತೋಷ ಕೊಡುವ ಕಾರ್ಯವನ್ನು ಮಾಡಿ. ನಿಮ್ಮ ಸಮತೋಲನ ವ್ಯಕ್ತಿಯ ವ್ಯಕ್ತಿಯೊಡನೆ ಪ್ರೀತಿ ಪ್ರೀತಿಯನ್ನು ಹಂಚಿ. ಇಂದಿನ ಸೋಲು ಮುಂದಿನ ಗೆಲುವಿನ ಕಾರಣ. ಸಿಗುವ ಚಿಕ್ಕ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿ. ಆರೋಗ್ಯಕರ ದಿನಚರಿಯನ್ನು ರೂಢಿಸಿಕೊಳ್ಳಿ. ಉತ್ತಮ ಹವ್ಯಾಸಗಳನ್ನು ರೂಢಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರಿಗೆ ಗುಣಾತ್ಮಕ ಸಮಯವನ್ನು ನೀಡಿ. ಕಹಿ ನೆನಪುಗಳನ್ನು ಮರೆಯುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಿಮ್ಮನ್ನು ಮತ್ತು ನಿಮ್ಮ ಸ್ಥಿತಿಯನ್ನು ಇರುವ ರೀತಿಯಲ್ಲಿ ಒಪ್ಪಿಕೊಳ್ಳಿ. ಸಮಸ್ಯೆಗಳನ್ನು ಬರುವುದು ನಿಮ್ಮ ಸಮರ್ಥರನ್ನಾಗಿಸಿ ಮರೆಯದಿರಿ. ಯಾವುದೇ ಕಾರ್ಯವನ್ನು ಯೋಚಿಸಿ ಮತ್ತು ಅದರಿಂದಾಗುವ ಅನುಕೂಲ ಮತ್ತು ಅನಾನುಕೂಲ ಬಗ್ಗೆ ಯೋಚಿಸಿ ಯೋಚಿಸಿ ಮುಂದುವರಿಯಿರಿ. ವಿಶ್ವ ಆರೋಗ್ಯ ಸಂಸ್ಥೆ ಉಲ್ಲೇಖದಂತೆ ಮಾನವ ತನ್ನ ಜೀವನದಲ್ಲಿ ಎದುರಾಗುವ ಒತ್ತಡ, ಸಮಸ್ಯೆಗಳನ್ನು ತನ್ನ ಸ್ವಯಂ ಸಾಮರ್ಥ್ಯದಿಂದ ಎದುರಿಸಿ ತನ್ನ ಕಾರ್ಯದ ಮುಖಾಂತರ ಸಮಾಜಕ್ಕೆ ಮತ್ತು ತನ್ನ ಕುಟುಂಬಗಳಿಗೆ ಕೊಡುಗೆಯನ್ನು ನೀಡಲು ಸಮರ್ಥನಾಗಿದ್ದರೆ ಅವುಗಳನ್ನು ಮಾನಸಿಕ ಆರೋಗ್ಯವಂತ ಎಂಬುದನ್ನು ಘೋಷಿಸಿದೆ. ಬಲವಾದ ಸಂದರ್ಭ, ಒತ್ತಡ, ಜೀವನದ ಜಂಜಾಟ, ಸಾಮರ್ಥ್ಯಕ್ಕೂ ಮೀರಿದ ಕನಸುಗಳು, ಅಸಮರ್ಪಕ ಆಲೋಚನೆಗಳು, ದುಡುಕು ಸ್ವಭಾವ, ಅಹಂಭಾವ, ನೈತಿಕತೆ ಕೊರತೆ, ಸಂಬಂಧಗಳಲ್ಲಿನ ಸಮಸ್ಯೆ, ಬೇರೆಯವರಿಂದ ಅತಿಯಾದ ನಿರೀಕ್ಷೆ, ಎಲ್ಲವೂ ನನಗಾಗಬೇಕೆಂಬ ಮನೋಭಾವ, ಬೇರೆಯವರ ಏಳಿಗೆಯನ್ನು ಸಹಿಸಲಾಗದ ಮನಸ್ಥಿತಿ, ನಕಾರಾತ್ಮಕ ಆಲೋಚನೆಗಳು ಮುಂತಾದವುಗಳು ನಮ್ಮ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಈ ಮೇಲ್ಕಂಡ ಎಲ್ಲ ಅಂಶಗಳು ನಮ್ಮ ನಮ್ಮ ಮಾನಸಿಕ ಸ್ಥಿತಿಯನ್ನು ತಿಳಿಯಲು ಮತ್ತು ನಮ್ಮ ಮಾನಸಿಕ ಆರೋಗ್ಯವನ್ನು ವೃದ್ಧಿಸುವ ಅಂಶವಾಗಿದೆ. ಇವುಗಳನ್ನು ಸೂಕ್ತ ಸಂದರ್ಭದಲ್ಲಿ ಗುರುಸಿ ಗುರುತಿಸಿ ಸೂಕ್ತ ಕ್ರಮವನ್ನು ತೆಗೆದುಕೊಂಡರೆ ನಾವು ಮಾನಸಿಕವಾಗಿ ಆರೋಗ್ಯವಂತರಾಗಿ ಜೀವನ ಸಮಸ್ಯೆಯನ್ನು ಎದುರಿಸಿ ಯಶಸ್ವಿಯಾಗಬಹುದು. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆ ಮರೆಯಬೇಡಿ.